ನಮಸ್ಕಾರ ಬಿಗ್ ಬಾಸ್ ಮಂದಿಗೆ, ನಾನು ನಿಮ್ಮ Life Ok Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಎಪಿಸೋಡಲ್ಲಿ ರಜತನ ಜೊತೆ ಜಗಳ ಮಾಡಿಕೊಂಡ ಧನರಾಜನು ನನ್ನ ಕಣ್ಣಲ್ಲಿ ಏಕೆ ನೀರು ಬರುತ್ತಿದೆ ಅಂತೇಳಿ ಹನುಮಂತನ ಜೊತೆ ಹೇಳ್ಕೊಳ್ತಿದ್ದ. ಆಗ ಹನುಮಂತನು, ನೀನು ಅಳೋದನ್ನು ಯಾರಾದ್ರು ನೋಡಿದರೆ ನಿನ್ನ ವೀಕ್ನೆಸ್ ಅಂತ ತಿಳ್ಕೊತಾರೆ, ಯಾರೂ ಕಾಣದಂತೆ ಅಳುತ್ತಾ ಧನರಾಜನನ್ನು ಹನುಮಂತ ಸಮಾಧಾನ ಪಡಿಸುತ್ತಿದ್ದ. ಆಗ ಧನರಾಜ ನೋಡುತ್ತಾ ರಜತನು ಇವನ ಕೈಕಾಲುಗಳನ್ನು ಬರಪರ ಮುರಿದು ಬಿಡಬೇಕು ಅಂತ ಹೇಳುತ್ತಿದ್ದ. ಅದಕ್ಕೆ ಹನುಮಂತನು ಅವನಿಗೆ ಒಂದು ಆಟ ಹೇಳ್ಕೊಟ್ಟು ಧನರಾಜ ಜೋರಾಗಿ ಹೇಳುವಂತೆ ಮಾಡಿದನು. ಬಿಗ್ ಬಾಸ್ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಮನೆ ಎರಡು ತಂಡಗಳಾಗಿ ಮಾಡಬೇಕು ಮತ್ತು ಒಂದು ತಂಡದ ನಾಯಕನನ್ನು ಮನೆಯ ಕ್ಯಾಪ್ಟನ್ ಆದ ಗೌತಮಿಯವರು ಮಾಡಬೇಕೆಂದು ಹೇಳಿದರು. ಆಗ ಇನ್ನೊಂದು ತಂಡದ ನಾಯಕನನ್ನು ಮನೆಯ ಸದಸ್ಯರು ಎಲ್ಲರೂ ಸೇರಿ ಆರಿಸಬೇಕೆಂದು ಅನೌನ್ಸ್ಮೆಂಟ್ ಮಾಡಿದರು. ಆಗ ಮನೆಯ ಎಲ್ಲ ಸದಸ್ಯರು ಸೇರಿ ಹನುಮಂತನಿಗೆ ಹೆಚ್ಚು ಓಟುಗಳು ಕೊಡುವ ಮೂಲಕ ಮನೆಯ ಇನ್ನೊಂದು ತಂಡದ ನಾಯಕನಾಗಿ ಮಾಡಿದರು. ಇನ್ನು ಟಾಸ್ಕ್ ಆಡಲು ಎರಡು ತಂಡಗಳ ನಾಯಕರಿಗೆ ಸದಸ್ಯರ ಆಯ್ಕೆ ಮಾಡಲು ಬಿಗ್ ಬಾಸ್ ಹೇಳುವ ಪದಗಳಿಗೆ ಸೂಚಿಸುವಂತೆ ಎರಡು ಫೋಟೋಗಳನ್ನು ಹಿಡಿದು ತೋರಿಸಬೇಕೆಂದು ಹೇಳಿದರು. ಮೊದಲು ಬಿಗ್ ಬಾಸ್ ಅನೌನ್ಸ್ ಮಾಡಿದ ಪದಗಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬ ಸದಸ್ಯ ಯಾರು ಅಂತ ಕೇಳಿದಾಗ ಗೌತಮಿ ಮತ್ತು ಹನುಮಂತರು ಇಬ್ಬರು Chaitra kundapur ಫೋಟೋವನ್ನು ಎತ್ತಿ ಹಿಡಿದರು. ಆಗ Chaitra kundapur ನಾನು ಗೌತಮಿರ ತಂಡಕ್ಕೆ ಸೇರುತ್ತೇನೆ ಎಂದು ಅನೌನ್ಸ್ಮೆಂಟ್ ಮಾಡಿದರು. ಇನ್ನು ಹನುಮಂತ ತಂಡಕ್ಕೆ ಗೌತಮಿಯವರು gold Suresh ಸೇರಿಸಿದರು. ಇನ್ನು ಮೂರನೇ ಪದವಾಗಿ ಬಿಗ್ ಬಾಸ್ ಗೇಮ್ ಆಡುವಾಗ ಹೆಚ್ಚು ಮನೋರಂಜನೆ ನೀಡುವ ಸದಸ್ಯ ಯಾರೆಂದು ಕೇಳಿದಾಗ ಆಗ ಎರಡು ತಂಡದ ನಾಯಕರು ಮಂಜಣ್ಣನ ಫೋಟೋವನ್ನು ಎತ್ತಿ ತೋರಿಸಿದರು. ಆಗ ಮಂಜಣ್ಣನು ಗೌತಮಿಯರ ತಂಡವನ್ನು ಸೇರುತ್ತೇನೆ ಎಂದು ಅನೌನ್ಸ್ಮೆಂಟ್ ಮಾಡಿದನು. ಇನ್ನು ಹನುಮಂತ ತಂಡಕ್ಕೆ ಗೌತಮಿಯವರು Shishir ನ ಫೋಟೋವನ್ನು ಸೆಲೆಕ್ಟ್ ಮಾಡಿದರು. ಇನ್ನು ನಾಲ್ಕನೇ ಪದವಾಗಿ ಮಾನಸಿಕವಾಗಿ ಬಲಶಾಲಿಯಾದ ವ್ಯಕ್ತಿ ಯಾರೆಂದು ಬಿಗ್ ಬಾಸ್ ಕೇಳಿದಾಗ ಆಗ ಎರಡು ತಂಡದ ನಾಯಕರು ಮೋಕ್ಷಿತರವರ ಫೋಟೋವನ್ನು ಎತ್ತಿ ತೋರಿಸಿದರು. ಇನ್ನು ಗೌತಮಿಯವರು ನೀಡಿದ ಕಾರಣಗಳನ್ನು ನೋಡಿ ಗೌತಮಿಯರು ತಲೆ ತಗ್ಗಿಸಿ ನಕ್ಕರು. ಆಗ ಮೋಕ್ಷಿತ್ ಅವರು ಗೌತಮಿಯರ ತಂಡವನ್ನು ಸೇರುತ್ತೇನೆ ಎಂದು ಅನೌನ್ಸ್ಮೆಂಟ್ ಮಾಡಿದರು. ಇನ್ನು ಹನುಮಂತ ತಂಡಕ್ಕೆ ಗೌತಮಿಯವರು ರಜತನ್ನು ಸೇರಿಸಿದರು. ಇನ್ನು ಕೊನೆಯದಾಗಿ ತಂತ್ರಗಾರಿಕೆ ಸದಸ್ಯ ಯಾರೆಂದು ಕೇಳಿದಾಗ Bhavya Gowda ರ ಫೋಟೋವನ್ನು ಎರಡು ತಂಡದ ನಾಯಕರು ಎತ್ತಿ ತೋರಿಸಿದರು. ಆಗ Bhavya Gowda ರು ಹನುಮಂತ ತಂಡವನ್ನು ಸೇರುತ್ತೇನೆ ಎಂದು ಅನೌನ್ಸ್ಮೆಂಟ್ ಮಾಡಿದರು. ಇನ್ನು ಕೊನೆಯದಾಗಿ ಉಳಿದ trivikram ನು ಗೌತಮಿಯರ ತಂಡವನ್ನು ಸೇರಿಕೊಂಡನು. ಇನ್ನು ಎರಡು ತಂಡದ ನಾಯಕರು ತಮ್ಮ ತಂಡದ ಹೆಸರುಗಳನ್ನು ಅನೌನ್ಸ್ಮೆಂಟ್ ಮಾಡಿದರು. ಹನುಮಂತ ತಂಡದ ಹೆಸರು ಜವಾರಿ ತಂಡ ಅಂತೇಳಿ. ಇನ್ನು ಗೌತಮಿ ತಂಡದ ಹೆಸರು 11ರ ಅಬ್ಬರ ಎಂದು ತಂಡದ ಹೆಸರನ್ನು ನಾಮಕರಣ ಮಾಡಿದರು. ಇನ್ನು ಬಿಗ್ ಬಾಸ್ ಮೊದಲ ಟಾಸ್ಕ್ ಆಗಿ ಡ್ರಮ್ ಟಾಸ್ಕ್ ನೀಡಿದರು. ಇದರಲ್ಲಿ ಎರಡು ತಂಡದ ಸದಸ್ಯರು ಡ್ರಮ್ ಅನ್ನು ಉಳಿಸುತ್ತಾ ಹೋಗಿ ಮರಳನ್ನು ಕಲೆಕ್ಟ್ ಮಾಡಿ ತಮ್ಮ ತೂಕದ ತಕ್ಕಡಿಯಲ್ಲಿ ಹಾಕಿ ಗೆಲ್ಲಬೇಕಾಗಿತ್ತು. ಇದರ ಉಸ್ತುವಾರಿಯಾಗಿ trivikram ಮತ್ತು ರಜತರಾಗಿದ್ದರು. ಈ ಆಟದಲ್ಲಿ ಹನುಮಂತ ತಂಡ ಸಖತ್ತಾಗಿ ಆಡಿದರೆ ಗೌತಮಿಯ ತಂಡ ಹೆಚ್ಚು ಫೌಲ್ಗಳನ್ನು ಮಾಡಿ ಆಟವನ್ನು ಸೋತಿತ್ತು. ಇದರಿಂದ ಗೌತಮಿಯವರ ತಂಡ ಉಸ್ತುವಾರಿಯಾದ ರಜತ್ ಸರಿಯಾಗಿ ಉಸ್ತುವಾರಿ ಮಾಡಿಲ್ಲ ಅಂತ ಈ ಆಟ ಆಡಿಸಬೇಕಂತ ಹೇಳಿ ರಜತರಿಗೆ ಹೇಳಿದರು. ಆಗ ಇದಕ್ಕೆ ಒಪ್ಪದ ರಜತ್ ಅವರು ತಮ್ಮ ನಿರ್ಧಾರವನ್ನು ಬಿಗ್ ಬಾಸ್ಗೆ ಹೇಳಿದರು. ಈ ಆಟದಲ್ಲಿ ಜವಾರಿ ತಂಡದ ಹನುಮಂತರ ತಂಡ ಗೆದ್ದಿದೆ ಎಂದು ಅನೌನ್ಸ್ಮೆಂಟ್ ಮಾಡಿದನು.
ಈ ಆಟದ ಬಗ್ಗೆ ಸ್ವಲ್ಪ ಹೊತ್ತು ವಾದಗಳು ನಡೆದ ನಂತರ trivikram ನು ತನ್ನ ತಪ್ಪಿನ ಅರಿವಾಗಿ ಎಲ್ಲರ ಬಳಿ ಕ್ಷಮೆ ಕೇಳಿ ಹನುಮಂತ ತಂಡ ಗೆದ್ದಿದೆ ಎಂದು ಅನೌನ್ಸ್ಮೆಂಟ್ ಮಾಡಿದನು. ಇನ್ನು ಟಾಸ್ಕ್ ಅನ್ನು ಮುಗಿದ ಮೇಲೆ ಮಂಜಣ್ಣನಿಗೆ ಗೌತಮಿಯವರು ಜೋಕರ್ ಮೇಕಪ್ ಮಾಡಿದ್ರು. ಇನ್ನು ರಜತ್ ಮೈಕ್ ತರಿಸದೆ ಬಿಗ್ ಬಾಸ್ ಇಂದ ಎಚ್ಚರಿಕೆ ಪಡೆದ ಮೇಲೆ ಮನೆ ಕ್ಯಾಪ್ಟನ್ ಗೌತಮಿ ಅವರು ಶಿಕ್ಷೆ ಕೊಡಲು ಕರೆದರು. ಇನ್ನು ಮೈಕ್ ವಿಚಾರದಲ್ಲಿ ಧನರಾಜ ಮತ್ತು ರಜತ್ರಿಗೆ ಒಬ್ಬರಂತೆ ಒಬ್ಬರು ಅನುಕರಣೆ ಮಾಡುವಂತೆ ಶಿಕ್ಷೆ ನೀಡಿದರು. ಈ ಶಿಕ್ಷೆಯನ್ನು ಪಡೆದ ರಜತ್, ಧನರಾಜ್ ಮತ್ತು ugram Manju ಅವರು ಹನುಮಂತನಿಗೆ ಕಚ್ಚುಗಳಿ ಕೊಡುತ್ತಾ ಸೋಫಾ ಮೇಲೆ ಅಲ್ಲಿ ಇಲ್ಲಿ ಅಡ್ಡಾಡುತ್ತಾ ಲಾಸ್ಟಿಗೆ ಚೈತ್ರಕ್ಕನ ಸೊಂಟದ ಬಗ್ಗೆ ಡ್ಯಾನ್ಸ್ ಮಾಡಿದರು. ಇನ್ನು Bhavya Gowda ರು trivikram ನ ಕಟಿಂಗ್ ಮಾಡುತ್ತಾ ಮಗ್ನವಾಗಿದ್ದರು. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.